ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ರೂಪಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೈ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮೊಟ್ಟೆಯನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸಬೇಕು. ಅಚ್ಚ ಖಾರದ ಪುಡಿ, ಕಡಲೆ ಹಿಟ್ಟು, ಉಪ್ಪು, ಅಕ್ಕಿ ಹಿಟ್ಟು, ಅರಿಶಿಣದ ಪುಡಿ, ಕಾರ್ನ್ಫ್ಲೋರ್ ಹಿಟ್ಟು, ಪೆಪ್ಪರ್ ಪೌಡರ್. ಮೊದಲಿಗೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಖಾರದ ಪುಡಿ, ಕಾರ್ನ್ಫ್ಲೋರ್ ಒಂದು ಸ್ಪೂನ್, ಅರಿಶಿನ ನಿಮಗೆ ಬೇಕಾದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಪೆಪ್ಪರ್ ಪೌಡರ್ ನಿಮಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಪ್ರಮಾಣ ಹಾಕಬೇಕು. ಖಾರ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಖಾರ ಬೇಕಾದ್ರೂ ಹೆಚ್ಚಿಸ್ಕೊಳ್ಬಹುದು. ಎಲ್ಲ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕಿ ಸ್ವಲ್ಪ ತೆಳುವಾದ ಮಿಶ್ರಣದಲ್ಲಿ ಕಲಸಬೇಕು. ಎಲ್ಲ ಮಿಶ್ರಣವನ್ನು ಹಾಕಿದ ನಂತರ ನಿಮಗೆ ಬೇಕಾಗಿದ್ದ ಪ್ರಮಾಣದಲ್ಲಿ ನೀರನ್ನು ಹಾಕಿ ಮಿಶ್ರಿತ ಮಾಡಿಕೊಳ್ಳಬೇಕು. ಮೊಟ್ಟೆಯನ್ನು ಚಾಕುವನ್ನು ಸಮ ಪ್ರಮಾಣದಲ್ಲಿ ಕಟ್ ಮಾಡಬೇಕು. ಈ ಥರ. ಎಲ್ಲವನ್ನು ರೆಡಿ ಮಾಡಿಕೊಂಡ ತದನಂತರ ಹೆಂಚನ್ನು ಸ್ಟೌವ್ನ ಮೇಲೆ ಇಟ್ಟು ಹೆಂಚು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಕಾಯುವ ತನಕ ನಂತರ ಎಣ್ಣೆಯನ್ನು ಹಾಕಿ ಎಗ್ ಫ್ರೈ ಮಾಡಲು ಮಿಶ್ರಣ ಮಾಡಿಕೊಂಡ ಅಂಶವನ್ನು ಮೊಟ್ಟೆಯಲ್ಲಿ ಈ ತರಹ ಹೀಗೆ ಮಾಡಿದ ನಂತರ ಐದರಿಂದ ಆರು ನಿಮಿಷಗಳ ಕಾಲ ಸ್ವಲ್ಪ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಬೇಕು. ಇದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಬೇಯುವಾಗ ಎಲ್ಲ ಕಡೆ ಸವರಬೇಕು.
ಎಲ್ಲವನ್ನು ಬಿಡಿಸಿ ಮತ್ತೆ ಇನ್ನೊಂದು ಕಡೆ ಫ್ರೈ ಆಗಲು ಬಿಡಬೇಕು. ಸ್ವಲ್ಪ ನಿಧಾನವಾಗಿ ಬೇಯಲು ಬಿಡಬೇಕು. ಹಾಯ್ ಫ್ರೆಂಡ್ಸ್, ಮೊಟ್ಟೆ ಫ್ರೈ ರೆಡಿಯಾಗಿದೆ, ಸವಿಯಲು ಸಿದ್ಧ.